ಅದೆಲ್ಲ ಸ್ವಲ್ಪ ಯಾವ ಥರ ಕುಯ್ದ್ರಿ?
ಗುಂಡು ಗುಂಡಕ್ಕೆ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಡಿರೋದು.
ಕಪ್ಪಾಗ್ದಂಗೆ ಏನು ಮಾಡಿದ್ರಿ?
ಕಪ್ಪಾಗ್ತಿರೋರಂಗೆ ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನ ಕಟ್ ಮಾಡಿ ನೀರಲ್ಲಿ ತೊಳೆದಿಟ್ಕೊಂಡಿರೋದು. ನೀರೆಲ್ಲ ಫುಲ್ಲು ಹತ್ತ ಒಣಗಬೇಕು ಚೆನ್ನಾಗಿ.
ಅದು ನೀರು ಹಂಗಿರ್ಬೇಕಾ ಹೆಂಗಿರ್ಬೇಕು ನೋಡು.
ಈ ಥರ ಸಣ್ಣ ನೀರಂಗೂ ಇಲ್ಲ, ಸಣ್ಣ ತೆಳುವಲ್ಲ, ಈ ಥರ ಇರಬೇಕು.
ಹ್ಞೂ.
ಈಗ ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆಗಲಿ.
ಮಾತಾಡ್ತಿರ್ಬೇಕು ನೀನು.
ಅಷ್ಟೇ.
ಏಯ್,
ಈಗ ಕಲ್ಸಿಟ್ಕೊಂಡಿರೋ ಹಸಿಕಾಯಿ ಬಾಳೆಕಾಯಿನೆಲ್ಲ ಹಾಕೋತಾ ಇದ್ದೀನಿ ಒಂದು ನಾಲ್ಕೈದು. ಎಣ್ಣೆ ಕಾದಿದೆ ನೋಡೋಣ. ಈಗ ಹತ್ರ ಹಸಿಟ್ಟು ಎದ್ಮೇಲೆ ಬಾಳೆಕಾಯಿನ ಈ ಥರ ಎಣ್ಣೆಗೆ ಹಾಕೋಣ. ಇದು ಹುಲ್ಲೆಲ್ಲ ಕಡಿಮೆ ಆಗಿ ಮೇಲ್ಗೆ ತಗೋವರೆಗೂ ತಿರ್ಗಿಸಕ್ಕೆ ಹೋಗ್ಬಾರ್ದು.
ಚೆನ್ನಾಗಿ ಹೊರಡಿಸ್ಬೇಕಾ ಅದು?
ಬೇಯಬೇಕು ಫಸ್ಟು. ಬೇಯಕ್ಕೆ ಮುಂಚೆ ತೆಗಿಯೋಕೆ ಬಜ್ಜಿ ಎಲ್ಲ ಕಚ್ಕೊಳ್ಳಲ್ಲ, ಎಲ್ಲ ಪಿಟ್ಟು ಬಾಳೆಕಾಯಿಯೇ ಬೇರೆ ಹಸಿಟೆ ಬೇರೆ.
ಅಲ್ಲ, ಹಸಿ ಬಜ್ಜಿನ ನೀರು ಅದ್ರಲ್ಲಿ ಹಾಕಿ ಮಿಕ್ಸ್ ಮಾಡ್ತಿರಲ್ಲ, ಅದೇ ಹೇಳಿದ್ದು.
ಅದನ್ನು ಯಾಕೆ ಅಂದರೆ ಕ್ಲೀನಾಗಿ ಎಲ್ಲ ಕಡೆ ನೀಟಾಗಿ ಪೇಂಟಿಂಗ್ ಆಗಲಿ ಅಂತ ಈ ಥರ ಅದು
ಅದನ್ನ ಕರೆಕ್ಟಾಗಿ ಬರ್ತಾ ಇಲ್ಲ.
ನೋಡಿ. ಮತ್ತು ಬಾಳೆಕಾಯಿ ಪೀಸ್ ತೊಗೊಂಡು ಹಸಿಟ್ಟು ಹಾಕ್ಬಿಟ್ಟು ಈ ಥರ ಉಲ್ಟಾ ಮಾಡ್ಕೊಂಡು ಎರಡು ಸೈಡಲ್ಲೂ ಕೂಡ ಹಸಿಟ್ಟು ಹತ್ಕೊಂಡು ಈ ಥರ ಹಾಕೋಬೇಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿರೋದನ್ನ ಈ ಥರ ಉಲ್ಟಾ ಮಾಡ್ಕೊಳ್ಳಿ. ಎರಡು ಸೈಡಲ್ಲೂ ಗೋಲ್ಡನ್ ಬ್ರೌನ್ ಬರಬೇಕು. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು.
ಇದೇ ಥರ ಬರೀ ಬಾಳೆಕಾಯಲ್ಲಿ, ಹೀರೆಕಾಯಲ್ಲಿ, ಬಜ್ಜಿ ಮೆಣಸಿನ್ಕಾಯಲ್ಲಿ ಇದರಲ್ಲೆಲ್ಲ ಮಾಡ್ಕೋಬೋದು. ಆಲೂಗಡ್ಡೆನಲ್ಲೂ ಕೂಡ ಮಾಡ್ಕೋಬೋದು. ಇವಾಗಿದು ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿ ರೆಡಿ ಆಯಿತು. ಇದೇ ಥರನೇ ಉಳಿದಿರೋ ಬಾಳೆಕಾಯಿನೂ ಕೂಡ ಹಾಕೊಂಡು ಬಿಸಿ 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 ಬಜ್ಜಿ ರೆಡಿ ಆಗುತ್ತೆ.
ಅದನ್ನ ಮುರಿದು ತೋರಿಸು.
ಬಿಸಿ ಬಿಸಿ ಬಜ್ಜಿ. ಬಾಯ್.